ಸೊ ನಾ ಈಗ ರಾಜ್ಯದಲ್ಲಿ ಅದರಲ್ಲೂ ಕಾಂಗ್ರೆಸ್ನಲ್ಲಿ ಒಂದಷ್ಟು ಕ್ರಾಂತಿ ಆಗತ್ತೆ, ನವೆಂಬರ್ ಕ್ರಾಂತಿ ಆಗತ್ತೆ, ಸಿ ಎಂ ಬದಲಾಗ್ತಾರೆ, ಸಂಪುಟ ಪುನರ್ರಚನೆ ಆಗತ್ತೆ, ಈ ಥರದೊಂದಷ್ಟು ವಿಚಾರ ಒಂದು ಮೂರ್ನಾಲ್ಕು ತಿಂಗಳಿಂದ ಓಡಾಡ್ತಾ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆಯೇ ದೆಹಲಿಗೆ ಭೇಟಿ ನೀಡ್ತಾರೆ ನಾಯಕರುಗಳು ಅನ್ನೋದೊಂದು ಆಗ್ತಾ ಇತ್ತು. ಅದಲ್ಲದೆ ಇವತ್ತು ರಾಜಣ್ಣ ಅವರ ಮನೆಯಲ್ಲಿ ಔತಣಕೂಟ ಅರೇಂಜ್ ಮಾಡಿದ್ದಾರೆ, ಅಲ್ಲಿಗೆ ಸಿ ಎಂ ಹೋಗ್ತಾರಂತೆ, ಹೋಗ್ಬೇಕಂತೆ, ಹೋಗಲ್ವಂತೆ, ಅಂತೆ ಕಂತೆ ಸಿಕ್ಕಾಪಟ್ಟೆ ಸುದ್ದಿಗಳಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ, ನೋಡೋಣ. ನವೆಂಬರ್ಗಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ ಅಂತ D C M D K Shi ಹೇಳ್ಬಿಟ್ಟಿದ್ದಾರೆ. ಪಕ್ಷ ನಿರ್ಧರಿಸಿದ್ರೆ ಐದು ವರ್ಷವೂ ಸಿದ್ದರಾಮಯ್ಯನವರೇ ಸಿ ಎಂ ಅಂತ ಕೂಡ ಹೇಳಿದ್ದಾರೆ. ನವೆಂಬರ್ ಕ್ರಾಂತಿಯೂ ಇಲ್ಲ, ಡಿಸೆಂಬರ್ ಕ್ರಾಂತಿಯೂ ಇಲ್ಲ, ಜನವರಿ ಫೆಬ್ರವರಿವರೆಗೂ ಏನೂ ಆಗೋದಿಲ್ಲ. ಕ್ರಾಂತಿ ಆಗುವುದೇನಿದ್ರು ಎರಡ್ ಸಾವಿರದ ಇಪ್ಪತ್ತ ಎಂಟರಲ್ಲಿ, ಅದು ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುವ ಮೂಲಕ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ದೆಹಲಿಯಲ್ಲಿ ಗುರುವಾರ ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದ್ದಾರೆ. ಸೊ ಡಿ ಕೆ ಶಿವಕುಮಾರ್ ಅವರು ಮಾತ್ರ ಈ ವಿಚಾರದಲ್ಲಿ ಮೊದಲ ದಿನದಿಂದ ಇಲ್ಲಿವರೆಗೂ ಒಂದೇ ಒಂದು ಮಾತಾಡ್ತಾ ಹೇಳೋದು, ಏನು ಕ್ರಾಂತಿ ಇಲ್ಲ, ಏನು ಕ್ರಾಂತಿ ಇಲ್ಲ, ಏನು ಕ್ರಾಂತಿ ಇಲ್ಲ, ಏನು ಕ್ರಾಂತಿ ಇಲ್ಲ. ಹೈಕಮಾಂಡ್ ನಾಯಕರು ಹೇಳಿದ್ರೆ ನಡೆಯುತ್ತೆ, ಹೈಕಮಾಂಡ್ ನಾಯಕರು ಹೇಳ್ದಂಗೆ ಆಗುತ್ತೆ, ಹೈಕಮಾಂಡ್ ನಾಯಕರು ಏನು ಹೇಳ್ತಾರೋ ಅದೇ ಆಗುತ್ತೆ. ಸೊ ಇದನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಹೌದು ಆಗತ್ತೆ, ಗೊತ್ತಿಲ್ಲ, ನೋಡೋಣ, ಹಾಗೆ ಹಿಂಗೆ ಇನ್ನೊಂದು ಮತ್ತೊಂದು ಹೇಳ್ತಾ ಇಲ್ಲ. ಅದನ್ನು ಹೊರತುಪಡಿಸಿ ಬೇರೆ ಎಲ್ಲ ನಾಯಕರು ಒಂದೊಂದು ಬಾಂಬ್ ಸಿಡಿಸ್ಬಿಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮಾತ್ರ ಬಹಳ ತಾಳ್ಮೆಯಿಂದ, ಬಹಳ ಸಮಾಧಾನದಿಂದ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾಕೆ ಇಷ್ಟು ತಾಳ್ಮೆ ಬಂದಿದೆಯೋ ಗೊತ್ತಿಲ್ಲ. ಈ ಹಿಂದಿನ ಡಿ ಕೆ ಶಿವಕುಮಾರ್ ಅವ್ರಿಗೂ ಈಗಿನ ಡಿ ಕೆ ಶಿವಕುಮಾರ್ ಅವ್ರಿಗೂ ಬಹಳ ವ್ಯತ್ಯಾಸ ಇದೆ. ಮೊದಲು ಇವರನ್ನ ನಾವು ನೋಡಿರೋದೇ ಅಗ್ರೆಸಿವ್ ಆಗಿ, ಬಟ್ ಈಗ ನೋಡಿ ನೀವು ಏನೇ ಕೇಳಿ ಹುಷಾರಾಗಿ ಉತ್ತರ ಕೊಡ್ತಾರೆ, ಎಲ್ಲೂ ತಗ್ಲಾಕೊಳ್ಳಲ್ಲ, ಯಾಕೆ ಬೇಕು ಅಂತ ಮಾತೇ ಆಡಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ. ತುಂಬ ಬ್ಯಾಲೆನ್ಸ್ಡ್ ಆಗಿ ಮಾತಾಡುವಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಅವ್ರು ಮಾಡ್ತಾ ಇದ್ದಾರೆ. ನಾನೇನೋ ಮಾತಾಡೋದು, ಅದು ಇನ್ನೇನೋ ಆಗೋದು, ನನ್ನ ಬೆಂಬಲಿಗರು ಮಾತಾಡೋದು, ಮತ್ತು ಅದಿನ್ನೆಲ್ಲಿಗೋ ಹೋಗೋದು. ಈಗ ಅವ್ರ ಹತ್ರ ಇರೋ ಒಂದೇ ಒಂದು ಅಸ್ತ್ರ, ನಾನೆಲ್ಲೂ ಮಾತಾಡಿಲ್ಲ, ಬೇರೆಯವ್ರು ಮಾತಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳಿ. ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಪಕ್ಷದ ಶಿಸ್ತನ್ನು ಕಾಪಾಡ್ಕೊಳ್ಬೇಕಾಗಿರೋದು ನನ್ನ ಜವಾಬ್ದಾರಿ. ಯಾರಿಗೇನೇ ಕೇಳಿದ್ರು ನಾನು ಇದೇ ಥರದ ಉತ್ತರ ಕೊಟ್ಕೊಂಡು ಬಂದಿದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ವಲ್ಲ, ಅದೇನು ಮಾತಾಡಿದ್ದಾರೆ ನೀವು ಒಂದ್ಸತಿ ಕೇಳಿಸ್ಕೊಬಿಡಿ.
ನಾನು ಯಾರನ್ನೂ ಮೀಟ್ ಮಾಡುವುದಿಲ್ಲ.
ಏನು ಸಚಿವ ಸಂಪುಟ ವಿಸ್ತರಣೆ ಅಲ್ಲ ಸರ್, ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರೋದು ಈಗ ಸಚಿವ ಸಂಪುಟ ವಿಸ್ತರಣೆ.
ಯಾವ ನಾನು ಯಾವ ಯಾವ ಸಚಿವ ಸಂಪುಟದ ವಿಸ್ತರಣೆ ಬಗ್ಗೆ ನಾನು ಚರ್ಚೆ ಮಾಡಿಲ್ಲ. ಮಿಕ್ಕಿದು ಸಿ ಎಂ ಪ್ರೆರಾಗಟಿವ್ ಇದೆ, ಅವ್ರು ಮಾಡ್ಕೊಳ್ಳಿ.
ಅಲ್ಲ ನೀವು
ನಾನು ಯಾವ ಲೀಡರ್ಗಳನ್ನು ಸದ್ಯಕ್ಕೆ ಭೇಟಿ ಮಾಡೋಂಥ ಕಾರ್ಯಕ್ರಮ ಇಲ್ಲ.
ಅಲ್ಲ ಸರ್, ನೀವು ಅಧ್ಯಕ್ಷರು ಎಲ್ಲರೂ ಈಗ ಎಲ್ಲ
ಪಕ್ಷದ ಸಂಘಟನೆ ವಿಚಾರದಲ್ಲಿ ಖಂಡಿತ ಮಾಡಲೇ ಮಾಡಲೇಬೇಕಾಗ್ತದೆ. ಈಗ ವೋಟ್ ಚೋರಿ ವಿಚಾರ ರಾತ್ರಿ ಮೀಟಿಂಗ್ ಆಯಿತು, ಈಗ ತಿರ್ಗಾ ಈಗ ಹನ್ನೊಂದು ಗಂಟೆಗೆ ಮೀಟಿಂಗ್ ಕರೆದಿದ್ದೀವಿ. That is important. ಮಿಕ್ಕಿದ್ದು ನೀವೆಲ್ಲ ಎಕ್ಸ್ಪೆನ್ಷನ್ ವಿಚಾರ, ಲೀಡರ್ಶಿಪ್ ವಿಚಾರ ಈಗ ನಾನೇನಾದ್ರು ಹೇಳಿದ್ದೀನಾ ಲೀಡರ್ಶಿಪ್ ಅಂತ?
ನವೆಂಬರ್
ನಾನು ಹೇಳಿದ್ದೀನಾ? ಇಲ್ಲಾಂದ್ರೆ ಸಿ ಎಂ ಹೇಳಿದಾರಾ? ಏನಿಲ್ಲ, ನಾವು ಪಾರ್ಟಿ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ.
ಅಂದ್ರೆ
ಐದು ವರ್ಷ ಸಿ ಎಂ ಇರಬೇಕು ಅಂದ್ರೆ ಐದು ವರ್ಷ ಸಿ ಎಂ ಇರ್ತಾರೆ, ಹತ್ತು ವರ್ಷ ಇರಬೇಕು ಅಂದ್ರೆ ಹತ್ತು ವರ್ಷ ಇರ್ತಾರೆ, ಹದಿನೈದು ವರ್ಷ ಇರಬೇಕು ಅಂದ್ರೆ ಹದಿನೈದು ವರ್ಷ ಇರ್ತಾರೆ. ನಮ್ಗೆ ಏನೇನು ಕೆಲಸ ಹೇಳಿದ್ರೆ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಸಿ, ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ. I am telling, ನಾನು ಪಾರ್ಟಿ ಲೈನ್ ಬಿಟ್ಟು ಯಾವತ್ತೂ ನಾನು ಹೋಗುದಿಲ್ಲ. ಯಾವ ನವೆಂಬರು ಆಗಲ್ಲ, ಡಿಸೆಂಬರು ಆಗಲ್ಲ, ಜನವರಿ ಆಗಲ್ಲ, ಫೆಬ್ರವರಿ ಆಗಲ್ಲ, ಕ್ರಾಂತಿ ಆಗ್ತದೆ.
ನವೆಂಬರ್ ಶುರು ಆಯ್ತಲ್ಲ ಸರ್,
ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಕ್ರಾಂತಿ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ, ಇಪ್ಪತ್ತೆಂಟಕ್ಕೆ ಕ್ರಾಂತಿ ಆಗ್ತದೆ.
ಅಲ್ಲ,
ವಾಪಸ್ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಅವೆಲ್ಲ ಸುಮ್ಮನೆ ಯಾರ ಯಾರೋ ಬರ್ದವ್ರೆ ನೋಡಿ.
ಅಧಿಕಾರ ಹಸ್ತಾಂತರ ಹಾಗೆ ಹೀಗೆ ಅಂತ.
ಇವರೆಲ್ಲ ಹೋಗೋರು, ಇವರೆಲ್ಲ ಈಗ ಬಿಹಾರ್ಗೆ ಹೋಗ್ಬೇಕು. ಯಾದವ್ ಯಾದವ್ ಲೀಡರ್ನ ಬಿಹಾರ್ ಕಳಿಸ್ ಕಳಿಸಿತ್ತು, ಈಗ ಅವ್ರು ಬಂದಿದ್ದಾರೆ. ಇವರೆಲ್ಲ ಅವ್ರಿಗೇನೋ ಬೇರೆ ಬೇರೆ ಕೆಲಸ ಕೊಟ್ಟವ್ರು ಇವ್ರಿಗೆಲ್ಲ. ಇವ್ರು ಹೋಗಿ ಪಾರ್ಟಿ ಕೆಲಸ ಮಾಡ್ಬೇಕು. ಅದು ಬಿಟ್ರೆ ಯಾವ ಕ್ರಾಂತಿನೂ ಆಗಲ್ಲ. ಇಪ್ಪತ್ತೈದಕ್ಕೂ ಆಗಲ್ಲ, ಇಪ್ಪತ್ತಾರಕ್ಕೂ ಆಗಲ್ಲ, ಇಪ್ಪತ್ತೆಂಟಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ.
ಅದು ಯಾವ ರೀತಿ ಕ್ರಾಂತಿ?
ಕ್ರಾಂತಿ ಅಂದ್ರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ಬರ್ತದೆ. ನಾನು ಯಾವ
ಏನು ಸಚಿವ.
DK Shivakumar ಅವರು ಬಹಳ ಹುಷಾರಾಗಿ ಮಾತಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಆಗಲ್ಲ, ಇಪ್ಪತ್ತಾರು ಆಗಲ್ಲ, ಇಪ್ಪತ್ತೇಳು ಆಗಲ್ಲ, ಇಪ್ಪತ್ತೆಂಟಕ್ಕೆ ಆಗತ್ತೆ, ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಆಗ್ಲೂ ಸಿ ಎಂ ಸಿದ್ದರಾಮಯ್ಯನವರೇ ಸಿ ಎಂ ಆಗಬೇಕು ಅಂದ್ರೆ ಆಗ್ತಾರೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ತನಗೆ ಯಾವುದೇ ಆಸೆ ಇಲ್ಲ. ಅವ್ರು ಇನ್ನೂ ಒಂದು ವ್ಯಾಖ್ಯಾನವನ್ನು ಮಾಡಿದ್ರು, ನಾನಂತೂ ಪಕ್ಷದ ಶಿಸ್ತಿನ ಸಿಪಾಯಿ. ನಾನಾಗಲೇ ಅದನ್ನೇ ಹೇಳ್ತಾ ಇದ್ದೆ, ಅವ್ರ ಹತ್ರ ಇರೋ ಒಂದೇ ಒಂದು ಪ್ರಬಲವಾದಂಥ ಅಸ್ತ್ರ ಅಂತ ಹೇಳಿದ್ರೆ ಪಕ್ಷ ಏನು ಹೇಳಿದ್ಯೋ ಅದನ್ನು ಮಾತ್ರ ಕೇಳಿದ್ದೀನಿ, ಹೈಕಮಾಂಡ್ ನಾಯಕರಿಗೆ ಏನು ಹೇಳಿದಾರೋ ಅದನ್ನು ಮಾತ್ರ ಮಾಡಿದ್ದೀನಿ. ಅವ್ರೊಂದು ಗೇಟ್ ಹಾಕಿ ದಾಟಬೇಡ ಅಂದರೆ ನಾನು ದಾಟಲ್ಲ, ಅವ್ರು ಹೋಗು ಅಂದರೆ ನಾನು ಹೋಗ್ತೇನೆ. ಸೊ ಪಕ್ಷ ಏನು ಹೇಳುತ್ತೋ ಅದನ್ನು ಮಾಡ್ತೀನಿ. ಸೋನಿಯಾ ಗಾಂಧಿ ಅವ್ರು ಏನು ಹೇಳ್ತಾರೋ ಅದನ್ನು ಮಾಡ್ತೀನಿ, ರಾಹುಲ್ ಗಾಂಧಿ ಅವ್ರಿಗೆ ಏನು ಹೇಳ್ತಾರೋ ಅದನ್ನು ಮಾಡ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಏನು ಹೇಳ್ತಾರೋ ಅದನ್ನು ಮಾಡ್ತೀನಿ. ಮೊದಲ ದಿನದಿಂದಲೂ ಕೂಡ DK Shivakumar ಅವ್ರು ಮಾಡ್ಕೊಂಡು ಬಂದಿರೋದು ಇದೇನೆ. ಸೊ ಇಲ್ಲೂ ಕೂಡ ಅದನ್ನೇ ಪ್ರತಿಪಾದಿಸ್ತಿದ್ದಾರೆ. ಇವತ್ತೆಲ್ಲ ನಾಳೆ ಪಕ್ಷ ಇದನ್ನು ಗಮನದಲ್ಲಿ ಇಟ್ಕೊಳ್ಳುತ್ತೆ ಅನ್ನುವಂಥ ಕಾರಣಕ್ಕಾಗೋ ಅಥವಾ ನೀವು ಹೇಳ್ದಂಗೆಲ್ಲ ಕೇಳಿದ್ದೀನಿ, ನಾನು ಕೇಳ್ತಾ ಇರೋದು ಒಂದು ಈಡೇರಿಸ್ತಾ ಇಲ್ಲ ಅಂತ ಯಾವತ್ತಾದ್ರೂ ಒಂದು ದೊಡ್ಡ ಅಸ್ತ್ರ ಪ್ರಯೋಗ ಮಾಡ್ಲಿಕ್ಕೋ ಗೊತ್ತಿಲ್ಲ. ಅದೇ ಎಲ್ಲೂ ಈ ಹಗ್ಗಕ್ಕೂ ಸಿಗಲ್ಲ ಉಳ್ಳಕ್ಕೂ ಸಿಗಲ್ಲ ಅಂತ ಒಂದು ಹಳ್ಳಿ ಕಡೆ ಗಾದೆ ಇದೆ. ಯಾವತ್ತೂ ಯಾರ ಬಾಯಲ್ಲೂ ಬರಬಾರ್ದು. DK Shivakumar ಅಲ್ಲೆಲ್ಲ ನಿಂತ್ಕೊಂಡು ಮಾಧ್ಯಮದ ಮುಂದೆ ಮಾತಾಡಿದ್ರು, ನಾನೇ ಮುಂದಿನ ಸಿ ಎಂ ಅಂತ ಹೇಳಿದ್ರು, ನೋಡ್ತಾ ಇರಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು, ಒಕ್ಕಲಿಗರೇನೆ ಸಿ ಎಂ ಆಗ್ತಾರೆ ಅಂತ ಹೇಳಿದ್ರು. ಹ್ಮ್ ಹ್ಮ್ ಯಾವುದೇ ಸ್ಟೇಟ್ಮೆಂಟ್ ಇಲ್ಲ. ಈಗ ಕೆಲವರು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, ದಲಿತ ಸಿ ಎಂ ಆಗಬೇಕು ಅಂತ ಹೇಳಿದ್ದಾರೆ, ನನಗೂ ಸಿ ಎಂ ಆಗಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ದಾರೆ, ನಾನು ಡಿ ಸಿ ಎಂ ಆಗಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ದಾರೆ, ಇನ್ನೂ ನಾಲ್ಕು ಡಿ ಸಿ ಎಂ ಸ್ಥಾನ ಬೇಕು ಅಂತ ಹೇಳಿದ್ದಾರೆ, ಇವ್ರ ಬದಲು ಅವ್ರು ಸಿ ಎಂ ಆಗಬೇಕು ಅಂತ ಹೇಳಿದ್ದಾರೆ, ಮುಂದಿನ ಸಿ ಎಂ ಇವರೇ ಅಂತ ಹೇಳಿದ್ದಾರೆ. DK Shivakumar ಅವ್ರ ವಿಚಾರದಲ್ಲಿ ಮಾತ್ರ ನೀವು ಇದ್ಯಾವುದನ್ನು ಹೇಳಂಗಿಲ್ಲ. ಕೇವಲ DK Shivakumar ಅಂತ ಅಲ್ಲ, ಈವನ್ ಇವರ ಸಹೋದರ ಕೂಡ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡಬೇಕು? ಮಾತಾಡಿ ಯಾಕೆ ಸಣ್ಣವರಾಗಬೇಕು? ಮಾತಾಡಿ ಯಾಕೆ ನಾವು ನಮಗೆ ಬರ್ತಾ ಇರುವಂಥ ಲಾಭವನ್ನು ಬಿಟ್ಬಿಡ್ಬೇಕು ಅನ್ನೋದು ಇವ್ರ ಮನಸ್ಥಿತಿ ಅಂತ ಕಾಣಿಸುತ್ತೆ. ಗೊತ್ತಿಲ್ಲ, ಒಂದು ಒಳ್ಳೆ ಸ್ಟ್ಯಾಂಡ್ ಅಂತೂ ಇದೆ ಡಿ ಕೆ ಶಿವಕುಮಾರ್ದವರು ಸದ್ಯಕ್ಕೆ.